ನೋಡ್ರಿ, ಹಳಸಿನ ಕಟ್ ಮಾಡೋದು ಹೇಗೆ ಅಂತೇಳಿ ಒಂದು ವಿಡಿಯೋ ಮಾಡೋಣ ಅಂತೇಳಿ ಹಳಸಿನ ಕಟ್ ಮಾಡ್ತಾ ಇದ್ದಾರೆ ನಮ್ಮ ಅತ್ತಿಗೆ. ಒಬ್ರೊಬ್ರಿಗೆ ಹಳಸಿನ ಕಟ್ ಮಾಡೋಕ್ಕೆ ಬರಲ್ಲ, ಹೇಗೆ ಮಾಡ್ತೀರಾ ಅಂತ ಕೇಳ್ತಾರೆ ತುಂಬ ಜನ. ಅದಕ್ಕೋಸ್ಕರ ನೋಡಿ ಯಾವ ಥರ ಮಾಡೋದು ಅಂತೇಳಿ. ಫಸ್ಟು ಚಾಕುಗೆ ಎಣ್ಣೆ ಹಚ್ಕೊಳ್ಬೇಕು, ಕೈಗೆ ಎಣ್ಣೆ ಹಚ್ಕೊಳ್ಬೇಕು. ನೀವು ಕೊಬ್ಬರಿ ಎಣ್ಣೆ ಹಚ್ಕೊಳ್ಳಿ, ಆವಾಗ ಘಮ್ ಘಮ ಅಂತಿರುತ್ತೆ ಮತ್ತು ಚೆನ್ನಾಗಿರುತ್ತೆ. ಇದು ಹಳಸಿನ ಹಣ್ಣು ನಮ್ಮ ಅಣ್ಣನ ಮಗಳು ಮನೆಯಲ್ಲೇ ಬೆಳೆದಿರೋದು. ಅವ್ರ ತೋಟದಲ್ಲಿ ತುಂಬ ಮಾವಿನಕಾಯಿ ಮರ, ಹಳಸಿನ ಮರ ಎಲ್ಲ ಇದೆಯಂತೆ.
ಹ್ಞೂ, ಒಂದ್ಸರಿ ಕರ್ಕೊಂಡು ಬಂದಿದ್ದೆ.
ನೋಡಿ ಹೇಗೆ ಬಗೀತಾ ಇದ್ದಾಳೆ ನಮ್ಮ ಅತ್ತಿಗೆ, ನನ್ನ ಮೇಲಿರೋ ಸಿಟ್ಟನ್ನೆಲ್ಲ ಹಳಸಿನ ಮೇಲೆ ತೋರಿಸ್ತಾ ಇದ್ದಾಳೆ.
ಲೇಟ್ ಆಗಲ್ಲ ಎಲ್ಲ. ಹ್ಞೂ, ಚೆನ್ನಾಗಿರ್ತಾರೆ
ಚಾಕು ಚೂಪಿತ್ತಾ?
ಮನೆಗೆ ಹತ್ರನಾ?
ಹುಷಾರು ಕೈ.
ಒಂದೂವರೆ ಎರಡು ಕಿಲೋಮೀಟ್ರ್ ಮನೆಯಿಂದ. ಅವರು ಗೌರ್ಮೆಂಟ್ ಸ್ಕೂಲಲ್ಲಿ ಹ್ಞೂ ಹ್ಞೂ
ವಾವ್ ವಾವ್, ನಮ್ಗೆ ಹಳಸಿನ ಹಣ್ಣು ಅಂದರೆ ಪಂಚ ಪ್ರಾಣ ನಮಗೆ.
ಮತ್ತೆ ಆಮೇಲೆ ಸ್ಕೂಲ್ ಸ್ಟಾರ್ಟ್.
ನೋಡಿ ಇವಾಗ ನಾವು ತಿನ್ನೋ ಕೆಲಸ ನೋಡಿ.
ಒಬ್ಬ ಹೋಗಲ್ಲ ಅಂತ ಕೂತಾನೀಗ. ಇಲ್ಲ, ಅವ್ರ ಅಪ್ಪ ಕಾರ್ಪೊರೇಟ್ರು ಸೇರ್ಕೊಳ್ಳಂಗ ಹೋದ ಮನೇಲಿ ಕಂಪ್ಯೂಟರ್ ಗೇಮು ಅಂತ ಹಾಕಿಲ್ಲ. ಹೋಗಲ್ಲ ಅಂತ ಮಲ್ಪೆದಲ್ಲಿ ಫುಲ್ಲು
ಅದು ತಿರುಗಿಸ್ಬೇಕಾ ತಿರುಗಿಸ್ಬೇಕಾ
ಇಪ್ಪತ್ತೊಂದು ಚೇಂಜ್ ಕಮ್ಮಿ ಆಗ್ಬಿಟ್ಟಿದೆ. ಫೀಲಿಂಗ್ ಇದೆ. ಎಷ್ಟು ದೊಡ್ಡ ಸೆವೆಂತ್ ಸ್ಟ್ಯಾಂಡರ್ಡ್ ಆಯ್ತಿದೆ.
ನೋಡಿ, ಫಸ್ಟು ಅರ್ಧ ಭಾಗ ಮಾಡಿಕೊಂಡು ಇನ್ನು ಅದರಲ್ಲಿ ಅರ್ಧ ಅರ್ಧ ಮಾಡ್ಕೊಳ್ಬೇಕು.
ಪ್ರತಿ ಸರಿ ಟ್ರಿಪ್ಪಲ್ಲೂ ಮುದ್ದು ಮಾಡಿ ಕಳಿಸೋದು. ಈ ಸರಿ ದುಬೈ ಕರ್ಕೊಂಡು ಹೋಗ್ತೀವಿ ಟ್ರಿಪ್ ಹೋಗು, ಈ ಸರಿ ಸಿಂಗಾಪುರ್ ಕರ್ಕೊಂಡು ಹೋಗ್ತೀವಿ ಹೋಗು. ಕರ್ಕೊಂಡು ಹೋಗಿದ್ರು ಮೊನ್ನೆ ಎಲ್ಲ ದುಬೈಗೆಲ್ಲ ಕರ್ಕೊಂಡೋಗಿ ಬಂದರು. ಅವರಪ್ಪ ಹೇಳಿದ್ರು ಮಾತ್ರ.
ಈ ಸಲ ಹೋಗ್ತಾರೇನೋ.
ಅದಕ್ಕೆ ಬೇಡ ಬಿಡು, ಒಂದು ಹುಷಾರು ತಪ್ಪಬೇಕು ಏನು ಅಂದ್ಬಿಟ್ಟು ಬೇಡ ಅಂತ ಬಿಟ್ಬಿಟ್ಟೆ.
ಚಾಕು ಶಾರ್ಪ್ ಇಲ್ಲ. ಹ್ಞೂ, ಚಾಕು ಅದು ಶಾರ್ಪ್ ಮಾಡ್ಕೊಂಡಿಲ್ಲ ಅವರು. ಪಾಪ ಅವ್ರು ನಾಳೆ ಕಟ್ ಮಾಡ್ತಾಯಿದ್ರು, ನಾನು ಇವತ್ತೇ ಮಾಡಿಬಿಡ್ರಿ ಅದಕ್ಕೆ ಅಂದೆ. ನಮ್ಗೆ ಹಳಸಿನ ನೋಡಿದ್ರೆ ರಾತ್ರಿ ಎಲ್ಲ ನಿದ್ದೆ ಬರಲ್ಲ, ಇನ್ನು ಕನಸಲ್ಲೆಲ್ಲ ಹಳಸಿನೆಣ್ಣೆ ಬರುತ್ತೆ.
ಮಕ್ಕಳು ಒಬ್ಬ ಟೆಂತ್ ಒಬ್ಬ ಏಯ್ತ್. ಅವರಿಬ್ಬರು
ನನಗೆ ನಮ್ಮ ಅಣ್ಣನಿಗೆ ಎಲ್ರಿಗೂ ಹಳಸಿನ ಅಂದರೆ ತುಂಬ ಪ್ರೀತಿ.
ಬಟ್ಟೆ ಗಿಟ್ಟೆ ಎಲ್ಲ ಉಟ್ಕೊಳ್ಳೋದು
ನಾವು ಹಳಸಿನ ಮಧ್ಯ ದಿಂಡು ಬರುತ್ತಲ್ಲ, ಅದರಲ್ಲೂ ಸಾರು ಮಾಡ್ತೀವಿ. ಕಡಲೆಕಾಳು ಹಾಕ್ಬಿಟ್ಟು ಹುಳಿ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ.
ಕಾಪ್ಸ್ ಕಾಪ್ಸ್ ಅಂತ ಮಿಲ್ಟ್ರಿ ಅವರು.
ಮತ್ತು ಹಲಸಿನಕಾಯಿ ಬೀಜದಲ್ಲಿ ಪಕೋಡ ಮಾಡ್ಬೋದು, ಹೋಳಿಗೆ ಮಾಡ್ಬೋದು, ತುಂಬ ಏನೇನೋ ಮಾಡ್ಬೋದು ಐಟಮ್ಗಳು.
ಸ್ವಲ್ಪ ಖಾರ ಇದೆ.
ಬೇಯಿಸ್ಕೊಂಡು ತಿನ್ನೋಕ್ಕಂತೂ ತುಂಬ ಒಳ್ಳೆಯದದು, ತುಂಬ ಪ್ರೋಟೀನ್ ಇರುತ್ತೆ ಹಲಸಿನಕಾಯಿ ಬೀಜದಲ್ಲಿ. ಆ ದಿಂಡು ತೋರಿಸ್ರಿ ಅದಕ್ಕೆ, ಆ ಮಧ್ಯ ದಿಂಡು ಬರುತ್ತಲ್ಲ, ಆ ದಿಂಡಲ್ಲಿ ನಾವು ಆ ದಿಂಡಲ್ಲಿ ಕಡಲೆಕಾಳು ಹಾಕ್ಬಿಟ್ಟು ಹುಳಿ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಫ್ಯಾನ್ ಹಾಕಿದ್ದೀವಲ್ಲ ಫ್ಯಾನ್ ಹಾಕಿದ್ದೀವಲ್ಲ ಗಾಳಿಗೆ ನೋಡಿ.
ಚಾಕು ತುಂಬ ಮೊಂಡಾಗಿದೆ.
ನೋಡಿ, ಅದಷ್ಟು ತೆಗೆದ್ಮೇಲೆ ಮೇಲೆ ಅದ್ರ ತೆಗ್ದು ನಮ್ಮ ಅತ್ತಿಗೆ ಕಾಲಲ್ಲಿ ನೋಡ್ರಿ ಎಷ್ಟೆಷ್ಟು ಅಪ್ಪ ಕಾಲುಂಗುರ ಹಾಕ್ಕೊಂಡಿದ್ದಾಳೆ. ನಾನು ನಿಮ್ಮದು ಅದು ಹಸಿರು ಕಲರ್ ಇವಾಗ ಆಮೇಲೆ ಇದು ಎಡಿಟ್ ಮಾಡ್ತೀನಿ.
ಹ್ಞೂ
ಹಸಿರು ಕಲರ್ದು ಸರ ಮಾಡಿಸಿರಲ್ಲ ಬೆಳ್ಳಿದ್ದು, ಅದು ಸುಮ್ಮನೆ ಒಂದು ಸರಿ ವೀಡಿಯೋ ಮಾಡೋಣ ಅಂದ್ಕೊಂಡೆ.
ಹಾಂ
ಮೊನ್ನೆ ನೀವು ಹಾಕೊಂಡಾಗ ನೆನಪಾಯಿತು, ಯಾವಾಗಾದರೂ ಮಾಡ್ತೀನಿ.
ಹ್ಞೂ ಇದು ತುಂಬ ಮೊಂಡ ಮೊಂಡಾಗೋಗಿದೆ ಚಾಕು.
ನಿಮ್ಮದು ವಾಲೆ ಹಾಂ ನಿಮ್ಮದು ವಾಲೆಗಳು ಕೊಡಿ, ಇಲ್ಲೇ ತರ್ ಇಲ್ಲೇ ಬರ್ತೀನಿ ಯಾವಾಗಾದರೂ. ಅಲ್ಲ ಅಲ್ಲ ಅಲ್ಲ, ನಾನು ನಂದು ವಾಲೆಗಳು ತರ್ತೀನಿ.
ಹ್ಞೂ
ಹಾಂ ಇರಿ ನೋಡಿ, ಈ ಥರ ಹಂಗೆ ಅರಳಿಸ್ಬೇಕು. ಆವಾಗ ಕ್ಲೀನಾಗಿ ನಮಗೆ ಹಲಸಿನ ಹಣ್ಣು ತೊಳೆ ತೆಗೆಯೋದು ಕ್ಲೀನಾಗಿ ಬರುತ್ತೆ.
ಚಾಕು ಬೇರೆ ತೆಗಿ.
ನಾನು ತೆಗಿತೀನಿ ಅದು. ರಂಜು ಬಾ, ನೋಡಿ ನಾನು ತೆಗಿತೀನಿ ಅದಕ್ಕೆ. ಹ್ಞೂ.